ಪ್ರೆಸಿಡೆಂಟ್ ಸವಣೂರು ಎರಡು ಬಾರಿ ಮುನ್ಸಿಪಾಲ್ ಪ್ರೆಸಿಡೆಗಿರಿ ಮಾಡೀನಿ ನಾನು ಊರಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಆರ್ಜು ಬಂದಿದ್ದೆ ಈಗ ನಮ್ಮ ಎರಡು ಮಕ್ಕಳು ಕಾಂಗ್ರೆಸ್ ಪಕ್ಷದಿಂದ ಆರ್ಜು ಬಂದಿದ್ದಾರೆ ಈಗ ಸಿಗ್ಗಂ ಮತ್ತು ಸೌಣೂರು ಕ್ಷೇತ್ರದ ಬಾ ಇಲೆಕ್ಷನ್ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಸಮಾಜದ ಅತಿ ಕ್ಯಾಂಡಿಡೇಟ್ಗಳು ಇಲೆಕ್ಷನ್ ನಿಂದ್ರಿಸಿದ ಎಲ್ಲ ತಯಾರಿ ಮಾಡ್ತಾ ಇದ್ದಾರೆ ಈಗ ನಾಲ್ಕು ಬಾರಿ ಮುಸಲ್ಮಾನರು ಸೋತಿದ್ದಾರೆ ಮೂರು ಬಾರಿ ಅಜೀಂ ಖಾದ್ರಿ ಅವರು ಸೋತಿದ್ದಾರೆ ಒಂದು ಸರಿ ಯಾಸೀರ್ ಪಠಾನ್ ಬಂಡಹಳ್ಳಿ ಅವರು ಅವರು ಸಹ ಅವರು ಇಲೆಕ್ಷನ್ನಾಗ ಎಂಟು ಸಾವಿರ ಒಂಬತ್ತು ಸಾವಿರ ಹೆಚ್ಚು ಕಡಿಮೆ ಆಸ್ಪಾಸ್ ರನ್ನರ್ ಅಂತ ಹೇಳಿ ಇಲೆಕ್ಷನ್ಯಾಗ ಸೋತಿದ್ರು ಕಡಿಮೆ ಇದ್ರಾಗ ಮೊನ್ನೆ ಇಲೆಕ್ಷನ್ ಆಗಿದ್ದು ಸಂದರ್ಭದಾಗ ಹೊಸದಾಗಿ ಬಂಡಳಿಯವರು ಕೊಟ್ಟಿದ್ದ ಮೇಲೆ ಮೂವತ್ತೈದು ಸಾವಿರ ಇದರಿಂದ ಓಟ್ಲಿಂದ ಸೋತಾರ ಅದಕ್ಕಾಗಿ ದಯವಿಟ್ಟು ನಮ್ಮ ಮುಸಲ್ಮಾನರಿಗೆ ಟಿಕೆಟ್ ಬೇಡ ಹೇಳಿ ಸ್ಪಷ್ಟವಾಗಿ ನಾವು ಕಾಂಗ್ರೆಸ್ಸಿಂದು ಧುರಣರಿಗೆ ಹಿರಿಯರಿಗೆ ನಾಯಕರಿಗೆ ಸಿದ್ದರಾಮಯ್ಯ ಸಾಹೇಬರಿಗೆ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಎಲ್ಲರಿಗೆ ವಿನಂತಿ ಮಾಡ್ಕೊಳ್ಳೋದು ಏನಂತಂದ್ರೆ ನಮಗೆ ಮುಸಲ್ಮಾನರಿಗೆ ಒಟ್ಟ ಟಿಕೆಟ್ ದಯವಿಟ್ಟು ಕೊಡಬೇಡ್ರಿ ಯಾಕಂತಂದ್ರೆ ಪದೇ ಪದೇ ಸೋಲು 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 ಸೋತದ್ದು ಮನೆಯಾಗೆ ಹೋಗಿ ಕುಂದ್ರದು ನಾವು ಲೀಡರ್ ಏನಾರ ಬಂದು ನಿಮ್ಗೆ ಹಿರಿಯವರಿಗೆ ಬಂದು ಕಡು ಕಡುಬಡವ್ರಿಗೆ ಯಾರ ಕಡೆ ಹೋಗಬೇಕು ಬಡವರಿಗೆ ದಾರಿನೇ ಇಲ್ಲ ಯಾರ ಕಡೆ ಯಾ ಎಮ್ ಎಲ್ ಎ ಕಡೆ ಹೋಗೋಕೆ ಶಕ್ತಿ ಕಡುಬಡೋರಿಗೆ ಇದೆ ಏನೋ ಇಲ್ಲ ನಾವು ಹೋಗಿ ಹೆಂಗಾದ್ರೆ ಅವ್ರ ಊಟ ಕೊಡ್ಕೊಂಡು ಇದು ಮಾಡ್ತೀವಿ ದಯವಿಟ್ಟು ಮುಸಲ್ಮಾನರಿಗೆ ಟಿಕೆಟ್ ಕೊಡಬಾರ್ದು ಅಂತೇಳಿ ನಾವು ಪದೇ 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 ವಿನಂತಿ ಮಾಡ್ಕೊತೀನಿ ಅಕಸ್ಮಾತ್ ನೀವು ಟಿಕೆಟಲ್ಲಿ ಮುಸಲ್ಮಾನರಿಗೆ ಟಿಕೆಟ್ ಕೊಟ್ರೆ ಇದ್ರ ಬಗ್ಗೆ ಹೋರಾಟ ಮಾಡಬೇಕಾಗ್ತೈತಿ ನಾವು ಸ್ಪಷ್ಟವಾಗಿ ಮತ್ತು ಕಾಂಗ್ರೆಸ್ ಪಕ್ಷದಿಂದ ದೂರ ಉಳಿಬೇಕಾಗ್ತೈತಿ ದಯವಿಟ್ಟು ಟಿಕೆಟ್ ಕಾಂಗ್ರೆಸ್ ಯಾರಿಗಾರ ಹಿಂದೂ ಮಂದಿಗೆ ಲಿಂಗಾಯತರಿಗೆ ಕುರುಬರಿಗೆ ಹಿಂದೂ ಮಂದಿಗೆ ಟೋಟಲ್ ಯಾರುಗಾರ ಟಿಕೆಟ್ ಕೊಟ್ಟರೆ ಅವ್ರದ್ದು ಇಲೆಕ್ಷನ್ ಮಾಡ್ತಾರೆ ಯಾಕಂದ್ರೆ ಹಗ್ಲೆಲ್ಲ ಪದೇ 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 ಕಾಂಗ್ರೆಸ್ ಪಕ್ಷದಿಂದ ಮುಸಲ್ಮಾನರಿಗೆ ಟಿಕೆಟ್ ಈಗ ಯಾರು ಬೆಂಗಳೂರಿನಿಂದ ಬರ್ತಾರ ಯಾರು ಬಂಡಳ್ಳಳ್ಳಿಂದ ಬರ್ತಾರ ಯಾರು ಹುಬ್ಬಳ್ಳಿಯಿಂದ ಬರ್ತಾರ ಯಾರು ಮತ್ತೊಂದು ಕಾರವಾರ್ಲಿಂದ ಯಲ್ಲಾಪುರ್ಲಿಂದ ಎಲ್ಲ ಕಡೆಯಿಂದ ಇದು ಕೌಸ್ಟವಸಿ ಏನೈತಲ್ಲ ಹಲಗಾಗ್ಬಿಟ್ಟೈತಿ ದಯವಿಟ್ಟು ಈ ಕೌಷ್ಣವಸಿ ಮ್ಯಾಗ ಮುಸಲ್ಮಾನರಿಗೆ ಟಿಕೆಟ್ ಬೇಡ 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 ಹಿಂದೂ ಮಂದಿಗೆ ಟಿಕೆಟ್ ಕೊಡಿ ಯಾರಿಗಾರು ಕೊಡ್ರಿ ನಾವು ಇಲೆಕ್ಷನ್ ಮಾಡ್ತೀವಿ ನೀವು ಅಕಸ್ಮಾತ್ ಹಿಂದೂ ಮಂದಿಗೆ ಬಿಟ್ಟು ಮುಸಲ್ಮಾನಿಗೆ ಟಿಕೆಟ್ ಕೊಟ್ಟಿರಿ ಅಂತಂದ್ರೆ ನಾವು ಹೋರಾಟ ಮಾಡ್ತೀವಿ ನಾವು ಇದರ ಬಗ್ಗೆ ವಿರೋಧ ಮಾಡ್ತೀವಿ ಕಾಂಗ್ರೆಸ್ ಪಕ್ಷದಿಂದ ದೂರು ಒಳೆಯ ನಮ್ಗೆ ಹಚ್ಚಬೇಡ್ರಿ ನಾವು ಭಾಳ ದಿವಸಲಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಇಟ್ಕೊಂಡು ದುಡ್ಕೊಂತ ಮಾಡ್ಕೊಂಡು ಬಂದೀವಿ ನಮ್ಮದು ಯಾರು ಮಕ್ಕಳು ಮುನ್ಸಿಪಲ್ ಮೆಂಬರ್ಸ್ ಅದ ಆರು ಬಂದಿದ್ದಾರೆ ಕಾಂಗ್ರೆಸ್ ಪಕ್ಷದಿಂದ ಆರು ಬಂದಾರ ಮತ್ತು ಅವ್ರಿಗೆ ವಿರೋಧ ಮಾಡ್ರಿಯಪ್ಪ ಅಂತೇಳಿ ನಾಳೆ ನಮ್ಗೆ ಹೇಳಕ್ಕೆ ಹಚ್ಚಬೇಡ್ರಿ ದಯವಿಟ್ಟು ಬೇಡ ಹಿಂದೂ ಮಂದಿಗೆ ಟಿಕೆಟ್ ಕೊಡ್ರಿ ಲಿಂಗಾಯತರಿಗೆ ಕೊಡ್ರಿ ಅವರ ಲೋಕಲ್ ಯಾರಿಗೈತಿ ಈ ಇರಬೇಕು ಜನರಿರಬೇಕು ಅವರು ಇರಬೇಕು ಕೌನ್ಸ್ಟೌನ್ಸಿ ಮಂದಿಗೆ ಯಾರಿಗಾದ್ರೆ ಟಿಕೆಟ್ ಕೊಡ್ರಿ ಮತ್ತು ಅವ್ರಿಗೆ ಜನರ ಪ್ರೀತಿ ಇರಬೇಕು ಪ್ರೇಮ ಇರಬೇಕು ವಿಶ್ವಾಸ ಇರಬೇಕು ಮುಖಪರಿಚಯ ಇರಬೇಕು ಒಳ್ಳೆ ವ್ಯಕ್ತಿ ಇರಬೇಕು ಜನರಿಗೆ ಗೆಲ್ಲಬೇಕು ಅವರು ಅಂಥ ವ್ಯಕ್ತಿ ಕೊಡ್ರಿ ಎಲ್ಲರೂ ಟಿಕೆಟ್ ಕೇಳ್ತಾರೆ ಈಗ ಇಲೆಕ್ಷನ್ ಕೆಲವು ಮಂದಿದು ಮನಸ್ಸಿನಾಗ ಇರ್ತೈತೆ ಅಂತಂದ್ರೆ ನಾ ಡಿಪ್ಯೂಟೆಡ್ ಕ್ಯಾಂಡಿಡೇಟ್ ಆದ್ರೆ ಸಾಕಪ್ಪ ನಂದು ಆರ್ಸ್ ಬರೋದು ಬೇಡ ನಾ ಡಿಪ್ಯೂಟೆಡ್ ಕ್ಯಾಂಡಿಡೇಟ್ ಆದ್ರೆ ಸಾಕು ನಾಳೆ ಸರ್ಕಾರನಾಗ ನಮ್ಮ ಹಲವಾರು ಕೆಲಸ ನಡೀತಾವು ನಾಮಿನೇಟ್ ಆಗ್ತಾವು ಟ್ರಾನ್ಸ್ಫರ್ ಆಗ್ತಾವು ಸರ್ಕಾರದಲ್ಲಿ ಸಿ ಎಂ ಕೇಳ್ತಾರೆ ಬೇರೆಯವ್ರು ಕೇಳ್ತಾರೆ ಡಿಪೆಂಡೆಂಟ್ ಕ್ಯಾಂಡಿಡೇಟ್ ಇದು ಒಂದು ಶಿಕ್ಕ ಇಟ್ಕೊಂಡು ಹೋದ್ರೆ ಮುಗಿ ಸಾಕು ಈ ಆಸೆ ಇಟ್ಕೊಂಡು ಕೆಲವು ಜನರು ಬರಾಕತ್ತಾರ ದಯವಿಟ್ಟು ಭಾಳ ವಿಚಾರ ಮಾಡಬೇಕಾಗ್ತೈತಿ ಹಿರಿಯರು ನಮ್ಮ ಧುರಣಿಯರು ಕಾಂಗ್ರೆಸ್ ಒಂದು ನಾಯಕರು ಯಾರಿಗೆ ಬಾಯಿ ಇಲೆಕ್ಷನ್ ನಂಗೆ ಟಿಕೆಟ್ ಕೊಡಬೇಕು ಅನ್ನೋದನ್ನ ನೂರು ಸರಿ ವಿಚಾರ ಮಾಡ್ರಿ ದಯವಿಟ್ಟು ಮುಸಲ್ಮಾನರಿಗೆ ಬಿಟ್ಕೊಡ್ರಿ ಇಲೆಕ್ಷನ್ ಮಾಡಕ್ಕೆ ಪದೇ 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 ಕೊಟ್ಟು ಕೊಟ್ಟು ನಮ್ಮ ಸಮಾಜದ ಮರ್ಯಾದೆ ತೆಗ್ದಿರಿ ಇನ್ಮೇಲೆ ದಯವಿಟ್ಟು ನಮ್ಮ ಸಮಾಜದ ಮರ್ಯಾದೆ ತೆಗಿಬೇಡ್ರಿ ಪದೇ ಪದೇ ನಾವು ಹಲ್ಕಾದ್ ಬಿಟ್ಟಿದ್ವಿ ನಾವು ನಾಶಿ ಬರಕತ್ತೈತಿ ನಮ್ಗೆ ಪದೇ ಸೋಲು ಸೋಲು ಯಾರು ಬೇಕಾದ್ರು ಬರ್ತಾರೆ ಟಿಕೆಟ್ ಕೊಡ್ರಿ ನಾವು ಆರ್ಸ್ ಬರೋದು ಬೇಡ ಡಿಪಿಟಿ ಕ್ಯಾಂಡಿಡೇ ಹತ್ರ ಆದ್ರೆ ಸಾಕು ಇದು ಅಂತ ಇಟ್ಕೊಂಡು ಕುಂದಿರ್ತೀರ ಇದು ಒಂದು ಶಿಕ್ಕ ಇದ್ರೆ ಸಾಕು ಡಿಪ್ಯೂಟಿ ಕ್ಯಾಂಡಿಡೇಟ್ ಒಂದು ಲೆಟರ್ ಇದ್ರೆ ಸಾಕು ಏನು ಇದು ರಾಜಕೀಯ ಇದು ಗೆಲ್ಲೋದು ಆಸೆ ಇಲ್ಲ ಡಿಪಿಟೆಡ್ ಕ್ಯಾಂಡಿಡೇಟ್ ಆಸೆ ಇಟ್ಕೊಂಡು ಬರ್ತಾರ ದಯವಿಟ್ಟು ಹಿಂದೂ ಮಂದಿಗೆ ಟಿಕೆಟ್ ಕೊಡ್ರಿ ನಾವು ಇಲೆಕ್ಷನ್ ಮಾಡುತ್ತೀವಿ ರಾಣೆಬೆನ್ನೂರ್ ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್ ಹಿಂದೆ ಭೇಟಿ ಕೊಡಿ ಅಂಗಡಿಯ ವಿಳಾಸ ದುರ್ಗಾ ಸರ್ಕಲ್ ಗುತ್ತಲ್ ರೋಡ್ ರಾಣೆಬೆನ್ನೂರು ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ ಇನ್ನು ಈತಕ್ಕಾಗಿ ಕಾಯುತ್ತಿದ್ದ ಹಿಂದೆ ಬೇಟೆಗುಡಿ ವೆಂಕಟೇಶ್ ಜ್ಯುವೆಲರ್ಸ್ ದುರ್ಗಾ ಸರ್ಕಲ್ ಗುತ್ತಲ್ ರೋಡ್ ರಾಣೆಬೇಟಿಗುಡಿ